ತೊಂದ್ರೆ ಏನಿಲ್ಲ ರಾಜಕಾರಣದಲ್ಲಿ ಚುನಾವಣೆ ಬದಲಾವಣೆ ಆಗಬಹುದು ಹೇಳಿದ್ರೆ ರಾಜಕೀಯ ಅಸ್ಥಿರ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆನೆ ಆಗ್ತದೆ ಈ ಸದ್ಯದ ಪರಿಸ್ಥಿತಿ ಮುಂದುವರೆದ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಹೇಳ್ತೀವಿ ಅಂದ್ರೆ

ಚಲೋ ಇಲ್ಲ ಆ ಥರ ನಿಮ್ಮ ಭವಿಷ್ಯನ ಎಲ್ಲರೂ ನೋಡ್ತಿರ್ತಾರೆ ಕಾಯಕ ಇದ್ದಾರ ಏನು ಹೇಳ್ತಿರ್ತಾರ ಅಂತ ಹೇಳಿ ನೀವು ಮುಂದೆ ಏನಂದ್ರ ನಮ್ಗ ಸಮಯ ಸಿದ್ಧಾಂತವೇ ಅದು ಗವೀಡ್ ಸಿದ್ಧಾಂತನೆ ಅದು ಅವ್ರು ಹೇಳತ್ಲೆ ಇರ್ತಾರೆ ನಾವು ಊಟ ಮಾಡತ್ಲೆ ಇರ್ಬೇಕು ಅಷ್ಟೇ ಪೇ ಸಂಬಂಧ ಕಲಿಸ್ಕೊಂಬಂದೇ ಧರ್ಮದ ಆಚೆ ಅನ್ನೋದು ಬೇರೆ ಇದೆ ಹಿಂದೂ ಧರ್ಮ ಯಾರು ಹುಟ್ಟಿಸಿದ್ರು ಅಂತ ಸುಮ್ನೆ ಸುಮ್ಮನೆ ಕೇಳ್ತಾರೆ ನೋವಾಗೇ ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನು ನೋವಾಯಿತು ಹೆಂಗಾಯಿತು ಅವ್ರಿಗೆ ಯಾಕೆ ನೋವಾಯಿತು ಧರ್ಮ ಹೆಂಗ್ ಹುಟ್ಟಿತು ಅದು ತತ್ವಜ್ಞಾನದಲ್ಲಿ ಫೇರಿಂಗ್ ತೀರಿ ಅಂತ ಬರುತ್ತೆ ಧರ್ಮ ಹುಟ್ಟಿದ್ದೆ ಭಯದಿಂದ ಅಂತ ಫೇರಿಂಗ ಧರ್ಮ ಭಯದಲ್ಲಿ ಮನುಷ್ಯ ಮೊದಲು ನೀರು ನೋಡಿದ ಹೆದರಿದ ಕುಡ್ದ ಖುಷಿ ಆಯ್ತು ಅವನಿಗೆ ಬೆಂಕಿ ನೋಡಿದ ಸುಡ್ತು ಹೆದ್ರಿದ ಅದು ಬೇಸಿಗೆ ತಿಂದ ಖುಷಿ ಆಯ್ತವನಿಗೆ ಗಾಳಿ ನೋಡಿದ ಸುಟ್ಟ ಗಾಳಿ ಬಂತು ಎದರಿದ ಅದು ಉಪಯೋಗ ಗೊತ್ತಾಯಿತು ಪೂಜೆ ಮಾಡಿದ ಹಾಗೆ ಫಿಯರಿಂಗ್ ಇಂತ ಯಾವುದು ಭಯ ಭಯ ಇದ್ದಾಗ ಅವರಿಗೆ ಗೊತ್ತಾಗ ಅದು ಪೂಜಿಸ್ತಾನೆ ಇಲ್ಲ ಅದನ್ನು ವಿರೋಧ ಮಾಡ್ತಾನೆ ಈ ತತ್ವಜ್ಞಾನೆಲ್ಲ ಇರೋ ತಂದ ಅವರಿಗೆ ನೋವಾಗಿದೆ ಹೇಳಿರ್ತಾರೆ ಆ ನೋವು ನೋವು ನಾವು ಪ್ರತಿಭಟಿಸ್ಬೇಕು ಅದನ್ನ ಹೇಳ್ಬೇಕಾರೆ ತಿಳ್ಕೋಬೇಕು ಅವ್ರಿಗೆ ನೋವಾದರೆ ಹಸುತ್ತವನಿ ಗೊತ್ತು ಹಸು ಉಂಡವನಿ ಗೊತ್ತಾಗಲ್ಲ ಅದನ್ನು ಅವರೇ ಹೇಳ್ಬೇಕು ಏನು ನೋವಾಯಿತು ನಿಮಗೆ ಸಮಾಜ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ಹಿಂಗೆ ಆಗಿರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತನಿಗೆ ಗೊತ್ತು ಕೆಣಕೊಂದು ಬೇಡ ಪ್ರತಿ ವರ್ಷ ನಮ್ಮ ಸಬ್ಬಿಗಳ ಮನೆಯಲ್ಲಿ ಶ್ರಾವಣ ದೇವರ ಸಂಪೂಜೆ ಮಾಡಿಸ್ತಾರೆ ಇದು ಪದ್ಧತಿ ಅವರೆಲ್ಲ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಕೇಶಗಳು ಅದು ವರ್ಷಕ್ಕೊಸತಿ ಕರೆಸ್ತಾರೆ ಓದೋರಲ್ಲಿ ಬಂದಿದ್ದರೆ ಮಳೆ ಮಳೆ ಕಡಿಮೆ ಮನುಷ್ಯ ತಪ್ಪು ಮಾಡಿದರೂ ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದರೂ ಸೃಷ್ಟಿಕರ್ತ ಅವನೆಯಲ್ಲೇ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲವಂತ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇ ಬೇಕಾಗ್ತದೆ ಹಾಗೆ ಮಳೆ ಬೆಳೆ ಭೂಕಂಪಗಳು ಹತ್ತುಕಿಟ್ಟುಗಳು ಆ ಅಥವಾ ನಡೀತಾ ಇರ್ತವೆ ಏನು ಅದೆಲ್ಲ ಬರುತ್ತೆ ತಮಾಷೆ ಅಂತೂ ಬರುತ್ತೆ ಮಳೆ ಅಂತಂದರೆ ಇಲ್ಲ ಈ ಬಾರಿ ಏನಾದ್ರು ಇದೇ ಪರಿಸ್ಥಿತಿ ಮುಂದುವರಿ ಇಲ್ಲ ಚೆನ್ನಾಗುತ್ತೆ ಛಾಯೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳಿದ್ರೆ ಚೆನ್ನಾಗಾಗುತ್ತೆ ಮೊನ್ನೆ ವಸತಿ ಹೇಳಿದ್ದಲ್ಲ ಅಲ್ಲ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಉತ್ತರ ಕರ್ನಾಟಕದಲ್ಲಿ ಆಯಿತು ಎಲ್ಲ ಕಡೆಗೂ ಆಯಿತಲ್ಲ ಈಗ ಹಮಾಸೆ ನಂತರ ಇಲ್ಲಿ ಬರುತ್ತದೆ ಅಂದ್ರೆ ಈಗ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆ ಮೈತ್ರಿಗಳು ಯಾವ್ಯಾವ ಚುನಾವಣೆ ಲೋಕಸಭೆ ಚುನಾವಣೆ ಬಗ್ಗೆ ಅದು ಬಂದಾಗ ಹೇಳೋ ಈಗ ಅವಾಗ ಗೊತ್ತಿಲ್ಲ ಅವಾಗ

ಆಪತ್ತುಗಳಿದ್ದಾವೆ ಅದೇ ಬಂದೇ ಹೇಳಿದ ಭೂಕಂಪಗಳು ಆಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲಿ ಉತ್ತರದಲ್ಲಿ ಮಳೆ ಅಂತ ಹೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ದೊಡ್ಡಗಳಿಗೆ ಆಪತ್ತಿದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಂಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರಿಂದ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದರೆ ಸ್ವಲ್ಪ ಬಿಡಿಸಿ ಹೆಂಗಿರ್ತದೆ ನೀವೇ ನೋಡುವುದಿಲ್ಲ ನಮಗೆ ಗೊತ್ತಿರಲ್ಲ ಯಾವ ರಾಷ್ಟ್ರ ರಾಜಕೀಯದಲ್ಲಿ ಪ್ರಸಾರਿਤಗೊಂಡಂತ ಎರಡೂ ಇದೆ ವಾಟ್ ಮತ್ತು ರಾಜ್ಯ ಎರಡೂ ಇಲ್ಲ ಅಂತ ಕಾಣುತ್ತೆ ಕಡೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆಗೆ ಆಗತಿದೆ ಅದು ತಮ್ಮ ತಮ್ಮ ವಿಚಾರ ಧರ್ಮ ಅವ್ರಿಗೆ ಜೊತೆ ಇದು ಭಾರತದಲ್ಲಿ ಸೆಕ್ಯುಲರ್ ಜ್ಯಾತ್ಯತೀತವಾದ ಇದೆ ಮತ್ತೆ ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರವಿಡೋದು ಹೇಳುವಂಥದ್ದೇ ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಇನ್ನು ಎಲ್ಲ ಜನಾಂಗಕ್ಕಿದೆ ಅದನ್ನು ನಾವು ತಿರಸ್ಕರಿಸ್ತೋಬಾರದು ಹೆಚ್ಚಿನ ಪ್ರೋತ್ಸಾಹನ ಕೊಡಬಾರದು ಅದು ಹೆಂಗ್ ನನ್ನ ಧರ್ಮದಲ್ಲಿ ರಾಜಕೀಯ ಇರಬಾರದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಾಗ್ತದೆ ಈಗ ಧರ್ಮದ ಮೇಲೆ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದ ಧರ್ಮಾಧಾರಿತ ರಾಜಕಾರಣ ಅಲ್ಲ ನೀವ್ ಹೇಳಿರಲ್ಲ ಈಗ ಧರ್ಮದ ಧರ್ಮ ರಾಜಕೀಯ ಬೆರಿಬಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ಜನರ ನೆಡುವಲ್ಲ ದ್ವೇಷ ಬಿತ್ತಿ ಓಟ್ ಬೆಳ್ಕೊಳುವಂತ ಪರಿಸ್ಥಿತಿ ನಿರ್ಮಾಣ ಆಗಲ್ಲ